Hi hello friends, ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. RRB group D ಈಗಾಗಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದಾವೆ. ನೀವೆಲ್ಲರೂ ಅಪ್ಲಿಕೇಶನ್ ಹಾಕಿರ್ಬೋದು, ಹಾಕಿ ಮತ್ತೆ ಎಕ್ಸಾಮ್ಗೆ ತಯಾರಿಯನ್ನು ಸಹ ನಡೆಸಿರ್ಬೋದು. ಇದೇ ವರ್ಷದ ಜುಲೈ ಅಥವಾ ಆಗಸ್ಟ್ ಅಲ್ಲಿ ಏನ್ ಮಾಡ್ಬೋದು, ಎಕ್ಸಾಮು ನಡೆಸಬಹುದು ಸ್ನೇಹಿತರೆ. ಹಾಗಾದ್ರೆ ಪರೀಕ್ಷೆಗೆ ತಯಾರಿ ನಡೆಸಲು ಇರುವಂತಹ ಸಮಯಾವಕಾಶ ಎಷ್ಟು? ಕೇವಲ 6ರಿಂದ 7 ತಿಂಗಳು ಅಷ್ಟೇ ಉಳಿದಾವೆ. ಈ 6ರಿಂದ 7 ತಿಂಗಳಲ್ಲಿ ನಾವು ಪರೀಕ್ಷೆಗೆ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು, ಮತ್ತೆ ಪರೀಕ್ಷೆಗೆ ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಯಾವ ರೀತಿ ತಯಾರಿಯನ್ನ ನಡೆಸಬೇಕು. ಯಾಕಂದ್ರೆ ಈ ಸಲ ಕಾಲ್ಫಾರ್ಮ್ ಆಗಿರೋ ಸೀಟ್ಗಳು ತುಂಬಾ ಕಡಿಮೆ ಆಗಿದ್ದಾವೆ. ನಾವು ಉತ್ತಮವಾದ ರೀತಿಯಲ್ಲಿ ಅಂಕಗಳನ್ನ ತೆಗೆದುಕೊಂಡ್ರೆ ಮಾತ್ರ ಪರೀಕ್ಷೆಯಲ್ಲಿ ಕ್ಲಿಯರ್ ಆಗ್ಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾದ್ರೆ ಈ ಅವಧಿಯಲ್ಲಿ ನಾವು ಯಾವ ರೀತಿಯ ತರಬೇತಿಯನ್ನ ನಡೆಸಬೇಕು, ಮತ್ತೆ ಪರೀಕ್ಷೆಗೆ ಯಾವ ರೀತಿಯ ಏನೆಲ್ಲ ಓದ್ಕೊಳ್ಬೇಕು, ಮತ್ತೆ ಪ್ರಶ್ನೆ ಪತ್ರಿಕೆಯನ್ನ ಯಾವ ರೀತಿ ಅನಲೈಸ್ ಮಾಡ್ಕೊಳ್ಬೇಕು, ಮತ್ತು ಮೊದಲನೇ ಬಾರಿಗೆ ಪರೀಕ್ಷೆ ಬರೆಯೋರು ತುಂಬಾ ಜನ ಇರ್ತಾರೆ. ತುಂಬಾ ಜನ ಮೊದಲನೇ ಬಾರಿಗೆ ಪರೀಕ್ಷೆಯನ್ನ ಬರ್ಲಿಕ್ಕೆ ಹೋಗ್ತದ್ರೆ ಅವ್ರಿಗೆ ಏನಂತಂದ್ರೆ ಯಾವ ರೀತಿ ಪರೀಕ್ಷೆ ಇರ್ತದೆ. ಯಾಕಂದ್ರೆ ಪರೀಕ್ಷೆಗೆ ಮೊದಲನೇ ಬಾರಿ ತಯಾರಿಯನ್ನ ಮಾಡ್ಕೊಳ್ಳುವಾಗ ಯಾವ ರೀತಿಯ ಏನೆಲ್ಲ ಓದ್ಬೋದು, ಯಾವೆಲ್ಲ ಬುಕ್ ಗಳನ್ನ ಓದ್ಬೋದು ಅಂತಕ್ಕಂಥದ್ದು ನಿಮ್ ತಲೆಯಲ್ಲಿ ಇರ್ತದೆ. ಆ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರವನ್ನ ಕಂಡುಕೊಳ್ಳೋಣ. ಇವತ್ತಿನ ಈ ವಿಡಿಯೋ ಪರೀಕ್ಷೆಯ ತಯಾರಿಯನ್ನು ನಡೆಸೋದರಿಗೆ ಒಂದು ದಿಕ್ಸೂಚಿಯಾಗಿ ಮಾರ್ಗದರ್ಶನ ಮಾಡುವಂತ ವಿಡಿಯೋ ಆಗಿದೆ ಸ್ನೇಹಿತರೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ನೀವು ಯಾವ ರೀತಿ ಪರೀಕ್ಷೆಗೆ ತಯಾರಿನ ನಡೆಸಬೇಕು, ಮತ್ತೆ ಯಾವೆಲ್ಲ ಚಾಪ್ಟರ್ಗಳ ಮೇಲೆ ಜಾಸ್ತಿಯನ್ನ ಫೋಕಸ್ ಮಾಡಬೇಕು, ಮತ್ತೆ ಏನನ್ನ ಜಾಸ್ತಿಯಾಗಿ ಓದ್ಬೇಕಂತ ಒಂದು ಸಮಗ್ರವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ನೀವಿನ್ನೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದ್ರೆ, ನನ್ನ ಚಾನೆಲ್ ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆ ನಿಮ್ ಫ್ರೆಂಡ್ಸ್ ಇನ್ನೇ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲಲ್ಲ ಅವ್ರಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಎಕ್ಸಾಮಿನ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕಿರೋದು ಒಂದೇ ಎಕ್ಸಾಮು, ಒಂದೇ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತದೆ, CBT ಅಂತ ಕರೀತಾರೆ ಇದನ್ನ. ನೀವು ಕಂಪ್ಯೂಟರ್ ದಲ್ಲಿ ಹೋಗಿ ಕಂಪ್ಯೂಟರ್ ಅಲ್ಲೇ ಟಿಕ್ ಮಾಡೋದ್ರ ಮೂಲಕ ಎಕ್ಸಾಮ್ ಅನ್ನ ಬರಿಬೇಕು. ಯಾರು ಮೊದಲನೇ ಸಲ ಎಕ್ಸಾಮ್ ಬರೀತಿದಾರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ಒಂದೇ ಕಂಪ್ಯೂಟರ್ ಅಲ್ಲಿ ಆನ್ಲೈನ್ ಅಲ್ಲಿ ಎಕ್ಸಾಮ್ ಇರ್ತದೆ. ಅದಕ್ಕೆ 90 ನಿಮಿಷಗಳು ಇರ್ತವೆ, 100 ಅಂಕಗಳ ಪರೀಕ್ಷೆ ಇರ್ತದೆ. ನೀವೇನಂತಾರೆ ಆನ್ಲೈನ್ ಅಲ್ಲೇ ಎಕ್ಸಾಮ್ ಅನ್ನ ಬರಿಬೇಕಾಗ್ತದೆ. ಇನ್ನು ಯಾವ ರೀತಿಯ ಕ್ವಶನ್ಗಳು ಇದರಲ್ಲಿ ಇರ್ತವೆ ನೀವು ಈಗಾಗಲೇ ನೋಡಿರ್ಬೋದು. 90 ನಿಮಿಷದ ಏನಿರ್ತದೆ ಪರೀಕ್ಷೆ ಇರ್ತೈತಿ. 100 ಅಂಕಗಳಿಗೆ ನೀವೇನಿರ್ತದೆ ಪರೀಕ್ಷೆಯನ್ನ ಬರಿಬೇಕಾಗ್ತದೆ. ಈ 100 ಅಂಕಗಳನ್ನ 4 ರೀತಿಯಾಗಿ ಏನ್ ಮಾಡಿರ್ತಾರೆ, ಡಿವೈಡ್ ಮಾಡಿರ್ತಾರೆ. 4 ಭಾಗಗಳಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ 100 ಅಂಕಗಳನ್ನ ಡಿವೈಡ್ ಮಾಡಿರ್ತಾರೆ. ಜನರಲ್ ಸೈನ್ಸ್ ಡಿವೈಡ್ ಮಾಡಿರ್ತಾರೆ, ಮ್ಯಾಥಮೆಟಿಕ್ಸ್ ಬೇರೆ ಇರ್ತದೆ, ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಬೇರೆ ಇರ್ತದೆ, general awareness and current affairs ಅಂತ ಈ ರೀತಿಯ 4 ಭಾಗಗಳಲ್ಲಿ ಕ್ವಶನ್ ಪೇಪರ್ ಅನ್ನ ಏನ್ ಮಾಡಿರ್ತಾರೆ, ಡಿವೈಡ್ ಅನ್ನ ಮಾಡಿರ್ತಾರೆ. ನೀವು ಇದನ್ನ ನೋಡಿದ್ರೆ ನಿಮ್ಗೆ ಏನ್ ಅರ್ಥ ಆಗುತ್ತೆ, ಯಾವ್ಯಾವ್ದ್ರ ಮೇಲೆ ಎಷ್ಟೆಷ್ಟು ಅಂಕಗಳು ಬೀಳ್ತಾವಂತ ನಿಮ್ಗೆ ಕ್ಲಿಯರ್ ಆಗಿ ಇಲ್ಲಿ ಗೊತ್ತಾಗ್ಬಿಡ್ತದೆ. ಏನಪ್ಪಾ, ಜನರಲ್ ಸೈನ್ಸ್ ಮೇಲೆ 25 ಅಂಕಗಳು ಬೀಳ್ತವೆ, ಮ್ಯಾಥಮೆಟಿಕ್ಸ್ ಅಲ್ಲಿ 25 ಬೀಳ್ತವೆ, ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಮೇಲೆ 30 ಅಂಕಗಳು ಬೀಳ್ತವೆ, general awareness and current affairs ಮೇಲೆ ಎಷ್ಟು 20 ಅಂಕಗಳು ಬೀಳ್ತವೆ. ಒಟ್ಟಾರೆಯಾಗಿ 100 ಅಂಕಗಳ ಪರೀಕ್ಷೆ ಇರ್ತದೆ. ಈ ರೀತಿಯಾಗಿ 4 ಭಾಗಗಳಲ್ಲಿ ಈ ಏನಂದ್ರೆ ಕ್ವಶನ್ ಪೇಪರ್ ಅನ್ನ ಡಿವೈಡ್ ಅನ್ನ ಮಾಡಿರ್ತಾರೆ. ಇದನ್ನ ನೋಡಿದ್ರೆ ನಮ್ಗೆ ಏನ್ ಅರ್ಥ ಆಗುತ್ತೆ? ಇಲ್ಲಿ ಸಾಮಾನ್ಯವಾಗಿ ಜನರಲ್ ಇಂಟೆಲಿಜೆಂಟ್ ಅಂಡ್ ರೀಸನಿಂಗ್ ಮೇಲೆ 30 ಅಂಕಗಳು ಇರ್ತವೆ. ಜನರಲ್ ಸೈನ್ಸ್ ಮತ್ತೆ ಮ್ಯಾಥಮೆಟಿಕ್ಸ್ ಮೇಲೆ ಜಾಸ್ತಿ ಆದಂತಂದ್ರೆ 20-25 ಅಂಕಗಳು ಬೀಳ್ತವೆ. ಅಂದ್ರೆ ನಾವು ಇದನ್ನ ನೋಡಿದ ತಕ್ಷಣ ನಮ್ಗೆ ಏನ್ ಗೊತ್ತಾಗುತ್ತೆ, ಯಾವ್ದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ಬೇಕು. ಯಾಕಂದ್ರೆ ಯಾವ್ದ್ರ ಮೇಲೆ ಜಾಸ್ತಿ ಪ್ರಶ್ನೆಗಳು ಇರ್ತಾವಲ್ಲ, ನಾವು ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ರೆ ಜಾಸ್ತಿ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯವಾಗ್ತದೆ ಸ್ನೇಹಿತರೆ. ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದು ಕಮೆಂಟ್ ಹಾಕಿದ್ರು, ಸರ್ RRBಗೆ ಯಾವ ಬುಕ್ ರೆಫರ್ ಮಾಡ್ಬೇಕು ಅಂತ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಯಾವುದೇ ಒಂದು ಬುಕ್ ಅನ್ನ ಓದಿ ಒಂದು ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಯಾವುದೋ ಒಬ್ಬರು ಬರ್ದಿರ್ತಕ್ಕಂತ ಪುಸ್ತಕವನ್ನ ಓದಿ ಒಂದೇ ಬುಕ್ ಅನ್ನ ರೆಫರ್ ಮಾಡಿ ನಾವು ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ಆಗುದಿಲ್ಲ. ಆ ರೀತಿ ಆಗಿದ್ರೆ ಎಲ್ಲರೂ ಅವರೇ ಬರೆದಿರುವಂತ ಪುಸ್ತಕಗಳನ್ನ ಓದಿ ಎಲ್ಲರೂ ಪರೀಕ್ಷೆಗಳಲ್ಲಿ ಪಾಸ್ ಆಗ್ತಾ ಇದ್ರು. ಹಾಗಾದ್ರೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಯಾವುದೇ ವಿಡಿಯೋನ ಈ ಪುಸ್ತಕ ಓದ್ರಿ ಈ ಪುಸ್ತಕ ಓದ್ರಿ ಅಂತ ಹೇಳೋದಿಲ್ಲ. ಹಾಗಾದ್ರೆ ಏನನ್ನ ಹೇಳ್ತೀನಿ ಅಂತಂದ್ರೆ, ನಿಮ್ಗೆ ನೀವೇ ಸ್ವತಃವಾಗಿ ಇದು ಒಂದೇ ಎಕ್ಸಾಮ್ ಅಲ್ಲ, ನೀವು ನಾನು ಹೇಳಿದ ರೀತಿಯಲ್ಲಿ ಪ್ರಿಪೇರ್ ಆದ್ರಿ ಅಂತಂದ್ರೆ ಇಂದಲ್ಲ ನಾಳೆ ಕರೆಯುವಂತ ಯಾವುದಾದ್ರೂ ಪರೀಕ್ಷೆಯಲ್ಲಿ ನೀವು ಖಂಡಿತವಾಗಿ ಪಾಸ್ ಆಗೇ ಆಗ್ತಾರೆ. ಯಾಕಂದ್ರೆ ಒಂದು ಪರೀಕ್ಷೆಯನ್ನ ಪಾಸ್ ಆಗ್ಲಿಕ್ಕೆ ಅರ್ಹತೆಯನ್ನ ಮೊದಲು ನೀವು ಗಳಿಸ್ಕೊಳ್ಬೇಕು. ನಿಮ್ಗೆ ಏನಂತಂದ್ರೆ ಒಂದು ಹಂತದವರೆಗೆ ನಾಲೆಜ್ ಅನ್ನ ನೀವು ಸರಿಯಾಗಿ ಬೆಳೆಸ್ಕೊಂಡ್ರೆ ಅಂತಂದ್ರೆ ಪರೀಕ್ಷೆಯನ್ನ ಈಸಿಯಾಗಿ ಪಾಸ್ ಆಗ್ಬೋದು. ಆ ಒಂದು ಹಂತವನ್ನ ನೀವು ಯಾವ ರೀತಿ ತಲುಪಬೇಕು, ಆ ಒಂದು ಹಂತ ಹಂತವಾಗಿ ಪರೀಕ್ಷೆಗೆ ಯಾವ ರೀತಿಯ ತಯಾರಿಯನ್ನ ನಡೆಸ್ಬೇಕಂತೇಳಿ ನೋಡೋಣ ಸ್ನೇಹಿತರೆ. ಇದರ ಮೊದಲನೇ ಹಂತವಾಗಿ ನಾವ್ ಏನ್ ನೋಡ್ಬೇಕಂತಾರೆ, ನೀವು ಈಗಾಗಲೇ ಸಿಲೆಬಸ್ ಅನ್ನ ನೋಡಿರ್ತೀರಾ. ಯಾವುದೇ ಒಂದು ಪರೀಕ್ಷೆಗೆ ನಾವು ತಯಾರಿಯನ್ನ ನಡೆಸ್ಬೇಕಂತಂದ್ರೆ ಮೊದಲಿಗೆ ಅದರಲ್ಲಿ ಅದರ ಸಿಲೆಬಸ್ ಅನ್ನ, ಆದ್ರೆ ಏನಂತಂದ್ರೆ ಅದರ ಒಂದು ಸಂಪೂರ್ಣ ಪಠ್ಯಕ್ರಮವನ್ನ ನೋಡ್ಬೇಕು. ಯಾಕಂದ್ರೆ ಏನೆಲ್ಲಾ ಈ ಪರೀಕ್ಷೆಗಳಲ್ಲಿ ಕೇಳ್ತಾರಪ್ಪ. ಇಲ್ಲಿ ನಾವು ಮೊದಲಿಗೆ ನೋಡಿದ್ವಿ ಜನರಲ್ ಏನಂತಂದ್ರೆ, ಇಲ್ಲಿ ನೋಡ್ರಿ ನೀವು ನೋಡಿದ್ರಿ ಎಷ್ಟಂದ್ರೆ ಮೊದಲಿಗೆ ಜನರಲ್ ಮ್ಯಾಥಮೆಟಿಕ್ಸ್ ಇದೆ. ಜನರಲ್ ಮ್ಯಾಥಮೆಟಿಕ್ಸ್ ಮೇಲೆ ಎಷ್ಟಿದೆ, 25 ಅಂಕಗಳನ್ನ ಜನರಲ್ ಮ್ಯಾಥಮೆಟಿಕ್ಸ್ ಮೇಲೆ ಕೇಳ್ತಾರೆ ಅಂತ ಹೇಳಿದ್ದಾರೆ. ಗಣಿತ ಅಥವಾ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಅಂದ್ರೆ ನೀವು ನಿಮ್ಮ ಮಾನಸಿಕ ಸಾಮರ್ಥ್ಯವನ್ನ ಚೆಕ್ ಮಾಡೋದ್ರೊಂದಿಗೆ general science, general mathematics, basic mathematics ಇಲ್ಲಿ ಇರ್ತದೆ. ನೀವೆಲ್ಲರೂ ಗೊತ್ತಿರ್ಬೋದು. ಇದನ್ನ ಸರಿಯಾಗಿ ಒಂದು ಸ್ಕ್ರೀನ್ ಶಾಟ್ ತಕೊಡ್ರಿ. ಇಲ್ಲ ನೋಟಿಫಿಕೇಶನ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಇದೆ, ನಾನು ಅದ್ರ ಕನ್ನಡದಲ್ಲಿ ಏನು ಒಂದು ಶಾರ್ಟ್ ಆಗಿ ಒಂದು ಟೇಬಲ್ ಮೂಲಕ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಏನಂದ್ರೆ ನ್ಯೂಮರಿಕಲ್ ಸಿಸ್ಟಮ್ ಮೇಲೆ ಪ್ರಶ್ನೆಗಳು ಬೀಳ್ತಾವೆ, ಸಂಖ್ಯೆ ಮೇಲೆ ಬಿದ್ದಿರ್ತಾವೆ. ಆಮೇಲೆ ಅಂಶ ದಶಾಂಶಗಳು ಮತ್ತೆ ಭಿನ್ನ ರಾಶಿಗಳ ಮೇಲೆ ಕ್ವಶನ್ ಬಿದ್ದಿರ್ತಾವೆ, ಅನುಪಾತ ಸಮಾನುಪಾತ ಮೇಲೆ ಇರ್ತದೆ, ಶೇಕಡಾವಾರು, ಆಮೇಲೆ ಏನ ಸಮಯದ ಮೇಲೆ ಪ್ರಶ್ನೆಗಳು ಬೀರ್ತಾವು, ಮತ್ತೆ ದೂರ ಮತ್ತು ವೇಗದ ಮೇಲೆ ಕ್ವಶನ್ಗಳು ಬೀಳ್ಬೋದು, ಬೀಜೋಕ್ತಿಗಳ ಮೇಲೆ ಬೀಳ್ಬೋದು, ಬೀಜಗಣಿತ ಮೇಲೆ ಕ್ವಶನ್ಗಳು ಬೀಳ್ಬೋದು, ರೇಖಾಗಣಿತದ ಮೇಲೆ ಕ್ವಶನ್ಗಳು ಬೀಳ್ಬೋದು, ಲಾಭ ನಷ್ಟವನ್ನ ಕೇಳ್ತಾರೆ.
ಯಾವ ರೀತಿಯ ಪಾಲುದಾರಿಕೆ ಮೇಲೆ ಕ್ವಶನ್ಗಳನ್ನು ಬೀಳ್ಬೋದು, ವಯಸ್ಸಿನ ಮೇಲೆ ಸಂಬಂಧಪಟ್ಟಂತೆ ಏನಂದ್ರೆ ಕ್ವಶನ್ಗಳು ಬೀಳ್ಬೋದು, ಗಡಿಯಾರ ಮತ್ತು ಕ್ಯಾಲೆಂಡರ್ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ, ಕ್ಯೂಬ್ ರೂಟ್ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಹೀಗೆ ಈ ಏನೋ ಒಂದು ಸಿಲೆಬಸ್ ನ ಪ್ರತಿಯೊಂದು ಚಾಪ್ಟರ್ ಇದೆಯಲ್ಲ, ಈ ಪ್ರತಿಯೊಂದು ಚಾಪ್ಟರ್ ನ ಏನಂತಂದ್ರೆ ಪರಿಚಯ ನಿಮಗೆ ಇರಲೇಬೇಕು. ನೀವು ಯಾವುದೇ ಒಂದು ಪುಸ್ತಕವನ್ನು ಓದಿ, ಸರ್ ಇದ್ರಲ್ಲಿ ಒಂದು 10 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಒಂದು 10 ಕ್ವಶನ್ ಪೇಪರ್ ನ ಕೊಟ್ಟಿದ್ದಾರೆ, ನಾವ್ ಇದನ್ನೆಲ್ಲ ಓದಿದ್ರೆ ಪಾಸ್ ಆಗ್ತೀವಾ? ಸಾಧ್ಯನೇ ಇಲ್ಲ. ಯಾಕಂದ್ರೆ ನೀವು ಅದನ್ನ ಒಂದೇ ಪುಸ್ತಕ ಓದಿರಿ ಅಂತಂದ್ರೆ ನಾಳೆ ಎಕ್ಸಾಮ್ ಅಲ್ಲಿ ಅವ್ರು ಹೇಳುವಂತ ಚಾಪ್ಟರ್ ಮೇಲೆ ಮೇಲೆ ಕ್ವಶನ್ ಬರಲಿಲ್ಲ ಅಂತಂದ್ರೆ ಏನ್ ಮಾಡ್ತೀರಾ? ಆದ್ರಿಂದ ಸ್ನೇಹಿತರೆ, ನನ್ನ ಅನಿಸಿಕೆ ಏನಂತಂದ್ರೆ ಮೊದಲಿಗೆ ಈ ಎಲ್ಲ ಏನು ಚಾಪ್ಟರ್ಗಳಿದಾವಲ್ಲ, ಈ ಎಲ್ಲಾ ಚಾಪ್ಟರ್ಗಳ ಬೇಸಿಕ್ ಅನ್ನ ತಿಳ್ಕೊಳ್ಳಿ, ಎಲ್ಲವನ್ನ ಬೇಸಿಕ್ ಅನ್ನ ತಿಳ್ಕೊಳ್ಳಿ. ಮೊದಲನೇ ಹಂತ ಇದು. ಯಾರೆಲ್ಲ ಫಸ್ಟ್ ಎಕ್ಸಾಮ್ ಬರೀತಿದಾರಲ್ಲ ಅವ್ರಿಗೆ ಏನೋ ಒಂದು ಸಜೆಷನ್ ಏನಂತಂದ್ರೆ ಮೊದಲಿಗೆ ಈ ಎಲ್ಲಾ ಚಾಪ್ಟರ್ಗಳ ಬೇಸಿಕ್ ಅನ್ನ ತಿಳ್ಕೊಂಡ್ಬಿಟ್ಬಿಡ್ರಿ. ಏನಪ್ಪಾ, ಯಾವ ರೀತಿಯ ಸಂಖ್ಯೆಗಳ ಮೇಲೆ ಪ್ರಶ್ನೆಗಳು ಬೀಳ್ತಾವೆ, ಅನುಪಾತ ಸಮಾನುಪಾತಗಳಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಬೀಳ್ತಾರೆ, ಮತ್ತೆ ದೂರ ವೇಗದ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬೀಳ್ತಾವೆ, ಆಮೇಲೆ ವಯಸ್ಸಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಯಾವ ರೀತಿ ಬೀಳ್ತಾವೆ, ಗಡಿಯಾರದ ಮೇಲೆ ಯಾವ ರೀತಿಯ ಪ್ರಶ್ನೆಗಳು ಬೀಳ್ತಾವೆ, ಹೀಗೆ ಇದರ ಒಂದು ಏನಂತಂದ್ರೆ ಬೇಸಿಕ್ ಅನ್ನ ತಿಳ್ಕೊಂಡ್ಬಿಟ್ಬಿಡಿ. ಮತ್ತೆ ಅದರ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಬಿಡಿಸುವಂತ ಕ್ರಮವನ್ನ ಏನು ಅಂದ್ರೆ ಅಭ್ಯಾಸವನ್ನ ಮಾಡಿ. ಅದನ್ನ ನೆಕ್ಸ್ಟ್ ಇನ್ನೊಂದು ಏನಂತಂದ್ರೆ ನೆಕ್ಸ್ಟ್ ಆ ಲಾಜಿಕ್ ಅನ್ನ ಇಲ್ಲಿ ಕೊಡ್ದಾರೆ. ಏನಪ್ಪಾ ಅಂದ್ರೆ ರೀಸನಿಂಗ್ ಅಂತ ಕರಿತೀವಿ ನಾವು. ಇಲ್ಲಿ ಕೊಡ್ದಾರೆ ನೋಡ್ರಿ, ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್. ಅತಿ ಹೆಚ್ಚು ಅಂಕಗಳು ಈಗ ಬೀಳುದು ಇದ್ರ ಮೇಲೆ, 30 ಅಂಕಗಳು ಇದ್ರ ಮೇಲೆ ಇದಾವೆ ಸ್ನೇಹಿತರೆ. ಇದರಲ್ಲಿ ಏನೇನಪ್ಪಾ ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಇರ್ತದೆ. ಆಮೇಲೆ ಅಲ್ಫಾಬೆಟ್ ಮೇಲೆ ಕ್ವಶನ್ಗಳು ಬೀಳ್ತಾವೆ. ಅಂದ್ರೆ ಒಂದ್ ಅಂಕೆಗಳ ಮೇಲೆ ಮಿಸ್ಸಿಂಗ್ ಮಾಡಿ ಅದನ್ನ ಯಾವ ರೀತಿ ಕೋಡಿಂಗ್ ಮಾಡಿರ್ತಾರೆ. ಸಂಖ್ಯಾ ಸರಣಿಗಳು ಇರ್ತವೆ, ದಿಕ್ಕುಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿರ್ತಾರೆ, ಆಮೇಲೆ ಸಂಬಂಧಗಳನ್ನ ಕೇಳಿರ್ತಾರೆ, ತೀರ್ಮಾನ ಮಾಡುವಂತ ಪ್ರಶ್ನೆಗಳು ಇರ್ತವೆ. ಆಮೇಲೆ ಅಂದ್ರೆ ವೆನ್ ನಕ್ಷೆ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ, ಡಾಟಾ ವ್ಯಾಖ್ಯಾನವನ್ನ ಮಾಡ್ಲಿಕ್ಕೆ ಕೇಳ್ತಾರೆ, ಹೇಳಿಕೆ ಮತ್ತು ವಾದಗಳಿರ್ತವೆ. ಅದನ್ನ ನೀವು ನಿರ್ಧಾರ ಮಾಡಿ ಒಂದ ನಿರ್ಧಾರಕ್ಕೆ ಬಂದು ಉತ್ತರವನ್ನ ಕೊಡ್ಬೇಕಾಗ್ತದೆ. ಹೋಲಿಕೆಗಳನ್ನ ಮಾಡ್ಲಿಕ್ಕೆ ಹೇಳ್ತಾರೆ, ವ್ಯತ್ಯಾಸಗಳನ್ನ ಗುರುತಿಸ್ಲಿಕ್ಕೆ ಹೇಳ್ತಾರೆ, ವಿಶ್ಲೇಷಣೆ ಮಾಡ್ಲಿಕ್ಕೆ ಹೇಳ್ತಾರೆ. ಹೀಗೆ ನಿಮ್ಮ ಬುದ್ಧಿ ಸಾಮರ್ಥ್ಯ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದನ್ನ ಇದರಲ್ಲಿ ಏನ್ ಮಾಡ್ತಾರೆ, ನಿರ್ಧಾರವನ್ನ ಮಾಡ್ತಾರೆ ಸ್ನೇಹಿತರೆ. ಇದನ್ನ ನಾವು ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಬಹುದು? ಇದಕ್ಕೆ ನಾನು ಒಂದು ಅಭಿಪ್ರಾಯ ಏನಂತಂದ್ರೆ, ಮೆಂಟಲ್ ಎಬಿಲಿಟಿಗೋಸ್ಕರ ನೀವು ಅದು ಯಾವ್ದಾದ್ರು ಒಂದು ಶಾಪಿಗೆ ಹೋಗಿ, ಶಾಪಿಗೆ ಹೋದ ತಕ್ಷಣ ಒಂದು 5-6 ಬುಕ್ ಗಳನ್ನ ನೋಡಿ, ನಿಮಗೆ ಯಾವ ಬುಕ್ ಈಸಿ ಅನಿಸ್ತದಲ್ಲ, ಅಂದ್ರೆ ಈ ಚಾಪ್ಟರ್ಗಳ ಬಗ್ಗೆ ತಿಳಿಸ್ಕೊಳ್ಳಿಕ್ಕೆ ಯಾವುದೇ ಇದನ್ನೇ ಓದಿ ಇದನ್ನೇ ಓದಿ ಇವ್ರು ಬರ್ದದ್ದೇ ಓದಿ ಇವ್ರು ಬರ್ದದ್ದೇ ಓದಿ ಅಂತ ಹೇಳಿಕ್ ಆಗುದಿಲ್ಲ. ಯಾಕಂದ್ರೆ ಎಲ್ಲರೂ ವೈಯಕ್ತಿಕ ಭಿನ್ನತೆಗಳು ಬೇರೆ ಇರ್ತಾವ. ಯಾರೋ ಬರ್ದಿರ್ತಕ್ಕಂಥ ಬುಕ್ಕು ಇನ್ಯಾರಿಗೂ ಅರ್ಥ ಆಗದೆ ಇರ್ಬೋದು, ಇನ್ಯಾರಿಗೋ ಸರಿಯಾಗ 100ಕ್ಕೆ 100% ಅರ್ಥ ಆಗುವಂತ ಬುಕ್ಕು ಇನ್ಯಾರಿಗೋ 10% ಸಹ ಅರ್ಥ ಆಗದೆ ಇರ್ಬೋದು. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಮಾನಸಿಕ ಸಾಮರ್ಥ್ಯ ಎಷ್ಟಿದೆ, ನಿಮಗೆ ಯಾವ ರೀತಿಯ ಬುಕ್ ನಿಮಗೆ ಇಷ್ಟ ಆಗ್ತದೆ ಅಂತಕ್ಕಂಥದ್ದನ್ನ ಒಂದು 5-6 ಬುಕ್ ಅನ್ನ ತಗೊಂಡು ಅಲ್ಲೇ ಕುತ್ಕೊಂಡು ನೀವು ಏನಂತಂದ್ರೆ ಇಂಪಾರ್ಟೆಂಟ್ ಅನಪ್ಪ ಈ ಚಾಪ್ಟರ್ಗಳನ್ನ ನೋಟ್ ಮಾಡ್ಕೊಡ್ರಿ. ಈ ಚಾಪ್ಟರ್ ಮೇಲೆ ಅವ್ರು ಬಿಡಿಸಿದಂತ ಏನಂತಾರೆ ಮೆಥಡ್ ನಿಮಗೆ ಅರ್ಥ ಆಗ್ತದೆಯೇ ಇಲ್ವಾ, ಏನಪ್ಪಾ ಅವ್ರ ದಿಕ್ಕುಗಳನ್ನ ವಿಶ್ಲೇಷಣೆ ಮಾಡಿ ಹೋಗ್ತಿರ್ತಾರೆ. ಆ ವಿಶ್ಲೇಷಣೆ ಮಾಡಿದಂತ ವಿಧಾನ ನಿಮ್ಗೆ ಅರ್ಥ ಆಗ್ತದೆ, ಸಾಕು, ಆ ಬುಕ್ ಅನ್ನು ತಗೊಳ್ರಿ. ಇದು ಮೊದಲನೇ ಹಂತ. ನಾನು ಹೇಳ್ತಾ ಇರೋದು ಇದು ಮೊದಲನೇ ಹಂತದ ತಯಾರಿ. ಏನಪ್ಪಾ ಮೊದಲನೇ ಹಂತದ ತಯಾರಿ? ಮೊದಲನೇ ಆಗಿ ಸಿಲೆಬಸ್ ಯಾವ ರೀತಿ ಇದೆ ಅದನ್ನ ಒಂದು ಏನಂತಂದ್ರೆ ಒಂದು ಸರಿಯಾದ ಕ್ರಮದಲ್ಲಿ ಬರೆದುಕೊಳ್ಳ್ರಿ. ಅದಕ್ಕೆ ತಕ್ಕಂತೆ ಏನಂತಂದ್ರೆ ಆ ಪುಸ್ತಕಗಳನ್ನ ಕಲೆಕ್ಟ್ ಮಾಡಿ. ನಾನು ಇವಾಗ್ಲೇ ಹೇಳಿದೆ ಏನಪ್ಪಾ ಅಂತಂದ್ರೆ ಇಲ್ಲಿ ಜನರಲ್ ಮ್ಯಾಥಮೆಟಿಕ್ಸ್ ಹೇಳಿದೆ. ಇದನ್ನ ನೀವೆಲ್ಲರೂ ಒಂದ್ಸಲ ಏನಂತಂದ್ರೆ ಸರಿಯಾದ ರೀತಿಯಲ್ಲಿ ಈ ಚಾಪ್ಟರ್ಗಳನ್ನೆಲ್ಲವೂ ಏನಂತಂದ್ರೆ ಇದರ ಪರಿಚಯವನ್ನ ಬೆಳೆಸ್ಕೊಡ್ರಿ ಮತ್ತೆ ಬೇಸಿಕ್ ಇದ್ರ ಬಗ್ಗೆ ತಿಳ್ಕೊಡ್ರಿ. ಇನ್ನ ಇದೇ ರೀತಿ ಏನಂತಂದ್ರೆ ಲಾಜಿಕ್ ಅಂಡ್ ರೀಸನಿಂಗ್ ಇದರ ಏನೋ ಒಂದು ಯಾವ್ದಾದ್ರು ನಿಮಗೆ ಇಷ್ಟ ಆಗುವಂತದ್ದು ಅಂದ್ರೆ ನಿಮಗೆ ಅರ್ಥ ಆಗುವಂತ ಒಂದು ಬುಕ್. ಇಲ್ಲಿ ಏನಪ್ಪಾ ಉದ್ದೇಶ ಅಂತಂದ್ರೆ ಕೇವಲ ಈ ಚಾಪ್ಟರ್ ನಿಮಗೆ ಅರ್ಥ ಆಗ್ಬೇಕು. ಪ್ರಶ್ನೆಗಳು ಯಾವ ರೀತಿ ಬೀಳ್ತಾವೆ, ಯಾವ ರೀತಿ ಬೀಳ್ಬಹುದು ಅದು ಸೆಕೆಂಡ್ರಿ. ಯಾಕಂದ್ರೆ ಮೊದಲಿಗೆ ಈ ಚಾಪ್ಟರ್ಗಳಂದ್ರೆ ಇದರ ಬೇಸಿಕ್ ಅನ್ನ ತಿಳ್ಕೊಳ್ಬೇಕು ನೀವು. ಯಾಕಂದ್ರೆ ಎಕ್ಸಾಮ್ ಅಲ್ಲಿ ನೀವು ಕಾಪಿ ರೈಟ್ ಬರೆಯೋದಿರುವುದಿಲ್ಲ. ನೀವು ಯಾವ್ದೋ ಬರ್ದಿರ್ತಕ್ಕಂತ ಈ ಪುಸ್ತಕವನ್ನ ಬೈಪಾಟ್ ಮಾಡ್ಕೊಂಡು ಹೋಗಿ ಅಲ್ಲಿ ಬರ್ಲಿಕ್ಕೆ ಆಗುದಿಲ್ಲ. ನಿಮ್ಗೆ ಏನ್ ಗೊತ್ತಿರ್ಬೇಕು, ಇದರ ಕಾನ್ಸೆಪ್ಟ್ ಗೊತ್ತಿರ್ಬೇಕು. ಈ ಒಂದು ಉದಾಹರಣೆಗೆ ನಿಮ್ ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಹೆಂಗ್ ಬಿಡಿಸ್ತಾ ಅಂತ ಗೊತ್ತಿತ್ತಂದ್ರೆ ಇದ್ರ ಮೇಲೆ 100 ಪ್ರಶ್ನೆ ಕೊಟ್ಟರು ನೀವು ಬಿಡ್ಸಾಕ್ ನಡಿತೈತಿ. ದಿಕ್ಕುಗಳ ಮೇಲೆ ಹೆಂಗ್ ನೀವು ಪ್ರಶ್ನೆಗಳನ್ನ ಬೀಳ್ತಾವ ಅಂತ ನಿಮ್ಗೆ ಗೊತ್ತಿತ್ತಂದ್ರೆ 100 ಪ್ರಶ್ನೆಗಳು ಬಂದ್ರು ನೀವು ಯಾವುದೇ ರೀತಿ ಬಂದ್ರು ಬಿಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಏನ್ ಹೇಳ್ತೇನೆ ಅಂದ್ರೆ ಮೊದಲು ಕಾನ್ಸೆಪ್ಟ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಡ್ರಿ. ಏನಪ್ಪಾ ಈ ವರ್ಣಮಾಲೆ ಅಲ್ಫಾಬೆಟ್ ಸೀರೀಸ್ ಮೇಲೆ ಯಾವ ರೀತಿಯ ಪ್ರಶ್ನೆಗಳು ಬೀಳ್ತಾವಂತ ನೀವು ಒಂದ್ಸಲ ತಿಳ್ಕೊಂಡ್ರೆ ಅಂತಂದ್ರೆ ಅದಕ್ಕೊಂದು ಮೆಥಡ್ ಇರ್ತೈತಿ. ಆ ಮೆಥಡ್ ಅನ್ನ ನೀವು ತಿಳ್ಕೊಂಡ್ರೆ ಅಂತಂದ್ರೆ ನೀವು ಯಾವುದೇ ಪ್ರಶ್ನೆಗಳು ಬಿದ್ರು ಬೀಳ್ಲಿಕ್ಕೆ ಆಗ್ತದೆ. ಇದೊಂದು ಬೇಸಿಕ್, ಅದು ಮೊದಲನೇ ಹಂತ. ಇದನ್ನೆಲ್ಲವೂ ತಿಳ್ಕೊಡ್ರಿ. ಇನ್ನು ಅದನ್ನ ಹೊರತುಪಡಿಸಿದ್ರೆ ಇನ್ನು ಸಾಮಾನ್ಯ ವಿಜ್ಞಾನ. ಈ ಸಾಮಾನ್ಯ ವಿಜ್ಞಾನಕ್ಕೆ ಏನಂತಂದ್ರೆ NCERT book ಬರ್ತಾವ. NCERT book ಅಲ್ಲಿ 8ನೇ ಹಿಡ್ಕೊಂಡು 10ನೇ ತರಗತಿವರೆಗೆ ಸಾಮಾನ್ಯ ವಿಜ್ಞಾನವನ್ನು ಓದ್ಕೊಡ್ರಿ. ಮತ್ತೆ ಇನ್ನೊಂದು ಏನಂತಂದ್ರೆ ನೀವು ಜನರಲ್ ಮ್ಯಾಥಮೆಟಿಕ್ಸ್ಗೂ ಸಹ ಅದನ್ನ ಏನಂತಂದ್ರೆ ರೆಫರ್ ಮಾಡಿ. ಯಾಕಂದ್ರೆ ಅಲ್ಲಿ ಈಸಿಯಾಗಿ ಪ್ರತಿಯೊಬ್ಬರಿಗೂ ಅರ್ಥವಾಗುವಂತೆ ಸಣ್ಣ ಹುಡುಗರಿಗೆ 8ರಿಂದ 10ನೇ ತಾರೀಕು ತನಕ ಯಾವ ರೀತಿ ಹೇಳ್ಕೊಟ್ಟಿರ್ತಾರಲ್ಲ ಅದನ್ನೆಲ್ಲವನ್ನು ಹೇಳ್ಕೊಡ್ತಾರೆ. ಯಾಕಂದ್ರೆ ನಿಮ್ಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗ್ತದೆ. ಯಾಕಂದ್ರೆ ಎಕ್ಸಾಮ್ ಅನ್ನ ಶಾರ್ಟ್ ಆಗಿ ಯಾವ ರೀತಿ ಬರೆಯೋದು ಅದನ್ನ ಆಮೇಲೆ ನೋಡೋಣ. ಎಕ್ಸಾಮ್ ಅಲ್ಲಿ ಸ್ಪೀಡ್ ಆಗಿ ಬರೆಯೋದು ಇರ್ತದೆ, ಸ್ಪೀಡ್ ಆಗಿ ಕ್ಯಾಲ್ಕುಲೇಷನ್ ಮಾಡೋದು ಇರ್ತದೆ, ಅದನ್ನ ಆಮೇಲೆ ನೋಡೋಣ. ಮೊದಲಿಗೆ ನೀವು ಈ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಳ್ಬೇಕಂತಂದ್ರೆ NCERT book ಅನ್ನ ರೆಫರ್ ಮಾಡಿ. ಯಾಕಂದ್ರೆ ಒಂದ್ಸಲ ನಿಮ್ ಕಾನ್ಸೆಪ್ಟ್ ಅರ್ಥ ಆದ ಅಂತಂದ್ರೆ ಕೇವಲ ಈ ಗ್ರೂಪ್ ಡಿ ಒಂದೇ ಅಲ್ಲ, ನೀವು ಮುಂದೆ ನಡೆಯುವಂತ ಯಾವುದೇ RRB ಆದ್ರೂ ಇವೆಲ್ಲವೂ ಸೇಮ್ ಆಗಿ ಬೀಳುವಂತ ಚಾಪ್ಟರ್ಗಳೇ ಆಗಿರ್ತವೆ. ನೀವು ತೆಗೆದ್ ನೋಡ್ರಿ, ಯಾವ್ದಾದ್ರು ನೀವು ಹಿಂದಿನ ಬೇರೆ ರಿಕ್ರೂಟ್ಮೆಂಟ್ ಅಲ್ಲಿ ಕಾಲ್ಫಾರ್ಮ್ ಆದಂತ ಏನ ಒಂದು ಸಿಲೆಬಸ್ ಅನ್ನ ತೆಗೆದ್ ನೋಡಿ, ಆಲ್ಮೋಸ್ಟ್ ಎಲ್ಲವೂ ಇದರಲ್ಲೇ ಇರ್ತವೆ. ನೀವು ಒಂದ್ಸಲ ಇವುದ್ರ ಮೇಲೆ ನೀವು ಹಿಡಿತವನ್ನ ಸಾಧಿಸಿದ್ರ ಅಂತಂದ್ರೆ ಈ ಒಂದ್ ಗ್ರೂಪ್ ಡಿ ಆಗದೇ ಇರ್ಬೋದು, ನೀವು ಬೇರೆ ಯಾವ್ದಾದ್ರು ಒಂದ್ ಎಕ್ಸಾಮ್ 100% ಪಾಸ್ ಆಗೇ ಆಗ್ತೀರ. ಯಾಕಂದ್ರೆ ನಿಮ್ಮಲ್ಲಿ ಆ ಅರ್ಹತೆ ಬಂದ್ಬಿಡ್ತದೆ.
ಆದ್ದರಿಂದ ಸ್ನೇಹಿತರೆ, ಜನರಲ್ ಮ್ಯಾಥಮೆಟಿಕ್ಸ್ ಆಗಿರ್ಬೋದು ಮತ್ತೆ ಜನರಲ್ ಏನಂತಂದ್ರೆ ಸೈನ್ಸ್ ಗಾಗಿ ನೀವ್ ಏನಂದ್ರೆ 8ರಿಂದ 10ನಂತೆವರೆಗೆ ಏನಿರ್ತತಲ್ಲ, ನೀವು NCERT book ಅನ್ನ ರೆಫರ್ ಮಾಡಿ ಅಲ್ಲಿ ಇರುವಂತ ಪ್ರತಿಯೊಂದು ಚಾಪ್ಟರ್ಗಳ ಮೇಲೆ ನಾಲೆಜ್ ಅನ್ನ ಬೆಳೆಸ್ಕೊಡ್ರಿ. ಇನ್ನು ಅದನ್ನು ಹೊರತುಪಡಿಸಿದ್ರೆ ಸಾಮಾನ್ಯ ವಿಜ್ಞಾನ ಮತ್ತು ಪ್ರಸ್ತುತ ಘಟನೆಗಳು, ಇದ್ರ ಮೇಲೆ ಎಷ್ಟು ಪ್ರಶ್ನೆ ಅದಾವಪ್ಪ? 20 ಅಂಕಗಳ ಇದ್ರ ಮೇಲೆ ಇದಾವ. ಇದ್ರಲ್ಲಿ ನಾವ್ ಏನ್ ನೋಡ್ಬೋದು? ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಘಟನೆಗಳು, ಕ್ರೀಡೆ, ಸಂಸ್ಕೃತಿ, ಇತಿಹಾಸ, ಭೂಗೋಳಶಾಸ್ತ್ರ, ಆರ್ಥಿಕ, ರಾಜಕೀಯ, ವೈಜ್ಞಾನಿಕ ಸಂಶೋಧನೆ ಇತ್ಯಾದಿ. ಈ ಸಾಮಾನ್ಯ ಜ್ಞಾನವನ್ನ ನೀವು ಯಾವ ರೀತಿಯ ಕವರ್ ಮಾಡ್ಬೋದು ಅಂತಂದ್ರೆ, ದಿನ 1ರಿಂದ 2 ಪೇಪರ್ ಅನ್ನ ಓದ್ಲಿಕ್ಕೆ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಯಾವ್ದಾದ್ರು ರಾಷ್ಟ್ರೀಯ ಲೆವೆಲ್ನ, ನ್ಯಾಷನಲ್ ಲೆವೆಲ್ನ ಎರಡು ಏನಂದ್ರೆ ದಿನಪತ್ರಿಕೆಗಳನ್ನ ದಿವಸ ಓದ್ಲಿಕ್ಕೆ ಪ್ರಯತ್ನವನ್ನ ಮಾಡಿ. ಅವಾಗ ಏನಾಗುತ್ತೆ, ಪ್ರತಿನಿತ್ಯದ ಕರೆಂಟ್ ಅಫೇರ್ಸ್ ಮತ್ತು ಆಗು ಹೋಗುಗಳು ಏನಾಗ್ತವೆ ನಿಮಗೆ ಗೊತ್ತಾಗ್ತಾ ಹೋಗ್ತವೆ. ಇನ್ನೇನ್ ಮಾಡ್ಬೇಕಂತಂದ್ರೆ, ತಿಂಗಳಿಗೆ 2 ಮ್ಯಾಗಝಿನ್ ಅನ್ನ ಓದಿ, ಯಾವ್ದಾದ್ರು ಒಳ್ಳೇದಾದಂತ 2 ಮ್ಯಾಗಝಿನ್ ಅನ್ನ ಓದಿ. ಮತ್ತೆ ಈಗ ಏನು 2025 ಇದೆಯಲ್ಲ, ಈ ಕಾಲ್ಫಾರ್ಮ್ ಆಗೋದಕ್ಕಿಂತ ಹಿಂದಿನ ಒಂದು ವರ್ಷದ ಏನಂದ್ರೆ ಒಂದು ಮ್ಯಾಗಝಿನ್ ಅನ್ನ ತಗೊಳ್ರಿ. ಕಂಟಿನ್ಯೂ ಒಂದು ವರ್ಷದ ಹಿಂದಿನ ಮ್ಯಾಗಝಿನ್ ಅನ್ನ ತಗೊಂಡು ಪ್ರತಿಯೊಂದನ್ನು ಓದಿ. ಅವಾಗ ಏನಾಗುತ್ತೆ, ಅದರಲ್ಲಿ ಸಾಮಾನ್ಯ ಜ್ಞಾನ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ರಿಲೇಟೆಡ್ ಇರುವಂತ ಪ್ರಸ್ತುತ ಘಟನೆಗಳು ಇವೆಲ್ಲವೂ ಏನಾಗುತ್ತೆ, ಕವರ್ ಆಗುತ್ತೆ. ಇದನ್ನ ನೀವು ಈ ರೀತಿಯ ಮಾಡೋದ್ರ ಮೂಲಕ ಆಲ್ಮೋಸ್ಟ್ ಕವರ್ ಆಗೇ ಆಗುತ್ತೆ. ಯಾಕಂದ್ರೆ ಒಂದು ವರ್ಷದ ನೀವು ಹಿಂದಿಂದೆಲ್ಲ ತೆಗೆದು ನೋಡಿರಿ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲವೂ ಅವ್ರು ಏನೇ ಕೇಳಿದ್ರು 90% ನೀವು ಟಚ್ ಮಾಡುವಂತ ಏನಂತಂದ್ರೆ ಎಲಿಜಿಬಿಲಿಟಿ ನಿಮ್ಮಲ್ಲಿ ಬಂದ್ಬಿಡ್ತದೆ ಸ್ನೇಹಿತರೆ. ಇದಾಗಿತ್ತು ಏನಂತಂದ್ರೆ ಮೊದಲೇ ಒಂದ್ ಸ್ಟೆಪ್ ಇದಾಯ್ತು. ಇನ್ನು ಇದರ ನಂತರ ಈ ಸಿಲೆಬಸ್ ಮೇಲೆ ಯಾವ ರೀತಿಯ ಪ್ರಶ್ನೆಗಳು ಬೀಳ್ತಾವ ಅಂತ ನಾವು ನೋಡ್ಬೇಕಂದ್ರೆ ಒಂದು ಕ್ವಶನ್ ಪೇಪರ್ ನ ನೋಡ್ಬೇಕಾಗ್ತದೆ. ಇದು ಯಾವಾಗ ನಡೆದಿತ್ತು ಅಂತಂದ್ರೆ 2022ರಲ್ಲಿ ನಡೆದಿರ್ತಕ್ಕಂಥ ಕ್ವಶನ್ ಪೇಪರ್ ಇದು. ಇಲ್ಲಿ ನೋಡ್ಬೋದು ನೀವು ನೋಟಿಫಿಕೇಶನ್ ನಂಬರ್ ಎಲ್ಲಿದೆ ನೋಡ್ಲಿ, 1/2019 ನೋಟಿಫಿಕೇಶನ್ ನಂಬರ್. ಎಕ್ಸಾಮ್ ನಡೆದದ್ದು ಯಾವಾಗ ಅಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ಲಿ, 11/10/2022 ಮೊದಲನೇ ಶಿಫ್ಟ್ ಅಲ್ಲಿ 9ರಿಂದ 10:30 ನಡೆದಿರ್ತಕ್ಕಂಥ ಎಕ್ಸಾಮ್ ಇದು. ಇದರಲ್ಲಿ ಏನಂತಂದ್ರೆ ಮೊದಲನೇ ಪ್ರಶ್ನೆ ನೋಡಿದ್ರೆ ಭಾರತವು ಡ್ಯಾಶ್ ಮಾದರಿಯ ಸರ್ಕಾರವನ್ನು ಹೊಂದಿದೆ. ಇಲ್ಲಿ ಆಲ್ರೆಡಿ ಆನ್ಸರ್ ಕೊಡಿದ್ರೆ ಸಂಸದೀಯ ಮಾದರಿಯ ಸರ್ಕಾರ. ಹಾಗಾದ್ರೆ ಇದು ಇದರಲ್ಲಿ ಯಾವುದ್ರ ಮೇಲೆ ಕ್ವಶನ್ ಬಿದ್ದಂಗ ಆಯ್ತು ನೀವು ನೋಡಿದ್ರಿ, ಯಾವ್ದ್ರ ಮೇಲೆ ಕ್ವಶನ್ ಬೀಳ್ಬೋದು ಇದು? ಇಲ್ಲಿ ನೋಡ್ಕೊ, ನೀವು ಇದನ್ನ ನೋಡಿದ್ರೆ ಗೊತ್ತಾಗತ್ತೆ. ಇಲ್ಲಿ ಇದು ಸಾಮಾನ್ಯ ಜ್ಞಾನದ ಮೇಲೆ ಬಿದ್ದಂತ ಪ್ರಶ್ನೆ. ಸಾಮಾನ್ಯ ಜ್ಞಾನ ಅದ್ರಲ್ಲಿ ಯಾವ್ದು ಅಂತಂದ್ರೆ ನೀವು ಭಾರತದ ರಾಜಕೀಯದ ಮೇಲೆ ಬಿದ್ದಂತ ಪ್ರಶ್ನೆ ಇದು. ನೀವು ಈ ರೀತಿ ಏನ್ ಮಾಡ್ಬೋದು, ಪ್ರತಿಯೊಂದನ್ನು ನೀವು ಏನ್ ಮಾಡ್ಬೋದು, ಒಂದೊಂದು ಡೈವರ್ಸಿಫೈ ಮಾಡ್ತಾ ಹೋಗ್ಬೋದು. ಅಂದ್ರೆ ಯಾವುದ್ರ ಮೇಲೆ ಈ ರೀತಿಯ ಏನಂತಂದ್ರೆ ನೀವು ನೋಡ್ಬೋದು, ಸರ್ಕಾರದ ಮೇಲೆ ಯಾವ ರೀತಿ, IC ಮೇಲೆ ಅಂದ್ರೆ ಭಾರತೀಯ ರಾಜಕೀಯ ಮೇಲೆ ಯಾವ ರೀತಿ ಪ್ರಶ್ನೆ ಕೇಳ್ಬೋದು. ಇನ್ನೊಂದು ನೋಡ್ರಿ, ನೆಕ್ಸ್ಟ್ ಕ್ವಶನ್, ಇಲ್ಲಿ ಕೇಳಿದಾರೆ ನೋಡ್ರಿ, ಈ ಕ್ವಶನ್ ಅನ್ನ ಓದ್ರಿ. ಇಲ್ಲಿ ನೀವು ಅವಾಗಲೇ ಕೆಲಸ ಮತ್ತು ದಿನಗಳನ್ನು ನೋಡಿದ್ರಲ್ಲ, ಇಲ್ಲಿ 20ನೇ ಕ್ವಶನ್ ನೋಡ್ರಿ, ಕೆಲಸ ಮತ್ತು ದಿನಗಳ ಮೇಲೆ ಕ್ವಶನ್ ಬಿದ್ದಿದೆ. ಅಂದ್ರೆ ಇದು ಜನರಲ್ ಮ್ಯಾಥಮೆಟಿಕ್ಸ್ ಮೇಲೆ ಬಿದ್ದಂತ ಪ್ರಶ್ನೆ. ಇದನ್ನ ನೀವು ಈ ತರ ಬರ್ಕುಂದ್ರಿ ಅಂತಂದ್ರೆ, ಈಗ ನೀವು ಅವಾಗ ನೋಡಿದ್ರಪ್ಪ ಕೆಲಸ ಮತ್ತು ದಿನಗಳ ಮೇಲೆ ನಿಮ್ ಚಾಪ್ಟರ್ ಒಂದ್ ಏನಂದ್ರ ನಿಮ್ಗೆ ಕರೆಕ್ಟ್ ಆಗಿ ಅಂಡರ್ಸ್ಟ್ಯಾಂಡ್ ಆಗಿತ್ತು ಅಂತಂದ್ರೆ ಈ ರೀತಿ ಇದ್ರ ಮೇಲೆ ಕ್ವಶನ್ ಗಳನ್ನ ಕೇಳಬಹುದು ಅಂತ ನಿಮ್ಗ ಒಂದು ಐಡಿಯಾ ಬಂದ್ಬಿಡ್ತೈತೆ. ಯಾಕಂದ್ರೆ ಈ ರೀತಿಯ ಪ್ರಶ್ನೆಗಳು ಈ ಚಾಪ್ಟರ್ ಮೇಲೆ ಕೇಳ್ತಾರಪ್ಪ. ಇನ್ನ ಮೊದಲ 7 ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ ನೀವು ಇದನ್ನ ಮೆಂಟಾಲಿಟಿ ಆಗಿ ನೋಡ್ಬೋದು ಅಥವಾ ಜನರಲ್ ಮ್ಯಾಥಮೆಟಿಕ್ಸ್ ಅಲ್ಲಿ ನೋಡ್ಬೋದು. ಈ ಒಂದು ಆ ಚಾಪ್ಟರ್ ಮೇಲೆ ನೀವು ಒಂದ ನಿಮ್ಗೆ ಏನೋ ಹಿಡಿತಾ ಬಂತಂದ್ರೆ ಇವೆಲ್ಲಾ ಪ್ರಶ್ನೆಗಳನ್ನ ನೀವು ನೋಡ್ತಾ ಹೋಗ್ಬೋದು. ಇಲ್ಲೂ ಏನಂತಂದ್ರೆ ಬ್ಲಾಕ್ ಪಂಚಾಯತಿಯ ಸಮಿತಿಯ ಅಧ್ಯಕ್ಷರನ್ನ ಇವರು ಆಯ್ಕೆ ಮಾಡುತ್ತಾರೆ. ಇದು ಏನಂತಂದ್ರ ಭಾರತೀಯ ರಾಜ್ಯಶಾಸ್ತ್ರ ಮೇಲೆ, ಅಂದ್ರೆ ಒಟ್ಟ ಏನಂತಂದ್ರೆ IC ಮೇಲೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ಕೇಳ್ತಕ್ಕಂತ ಪ್ರಶ್ನೆ ಇದಾಗಿದೆ ಸ್ನೇಹಿತರೆ. ಇನ್ನು ಅದೇ ರೀತಿ ಕೆಳಗಡೆ ಬಂತಂತಂದ್ರೆ ಇಲ್ಲಿ ನೋಡ್ಬೋದು, ಕೆಳಗಿನ ಯಾವ ಗುಂಪು ಮತ್ತು ಆವರ್ತದಲ್ಲಿ ಇಂಗಾಲದ ಸ್ಥಾನವನ್ನ ಹೊಂದಿದೆ. ಇದು ಜನರಲ್ ಸೈನ್ಸ್ ಮೇಲೆ ಕೇಳಿದಂತ ಪ್ರಶ್ನೆ. ಇನ್ನ ಪ್ರತಿಯೊಂದನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಕೆಳಗಡೆ ನೋಡ್ಲಿ, ಪೈ ನಕ್ಷೆಯ ಮೂಲಕ ಪ್ರಶ್ನೆಯನ್ನ ಕೇಳಿದಾರೆ. ನೀವು ಅವಾಗ್ಲೇ ಎಲ್ಲಿ ಇಲ್ಲಿ ನೋಡ್ಲಿ, ನೀವು ಜನರಲ್ ಇಲ್ಲಿ ಕೇಳಿದ ನೋಡ್ರಿ, ಪೈ ನಕ್ಷೆ ಮೇಲೆ ಪ್ರಶ್ನೆ ಇಲ್ಲಿ ಕೇಳಿದಾರೆ ನೋಡ್ರಿ. ಇಲ್ಲಿ ಪೈ ಇತ್ತು ಅವಾಗ್ಲೇ, ಅದ್ರ ಮೇಲೆ ಇದೆ. ನಕ್ಷೆ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ ಅಂತಲ್ಲ, ಅದೇ ನೋಡ್ರಿ, ನಕ್ಷೆ ಮೂಲಕ ಪ್ರಶ್ನೆಯನ್ನ ಇಲ್ಲಿ ಕೇಳಿದಾರೆ. ಇದು ನೀವು ಯಾವ ರೀತಿ ನೋಡಿದ್ರ ಅಂತಂದ್ರೆ ನಿಮ್ಗ ಗೊತ್ತಾಗ್ಬಿಡ್ತದೆ. ಈ ರೀತಿಯ ಪ್ರತಿಯೊಂದನ್ನು ನೀವು ಕ್ವಶನ್ ಪೇಪರ್ನ, ಹಾಗಾದ್ರೆ ಈ ಎಲ್ಲಾ ಕ್ವಶನ್ ಪೇಪರ್ ನಾನು ಎಲ್ಲಿ ಡೌನ್ಲೋಡ್ ಮಾಡ್ಕೊಂಡೆ, ಇದು 2000 ಯಾವಾಗ ನಡೆದಿರ್ತಕ್ಕಂಥದ್ದು, 22ರಲ್ಲಿ ನಡೆದಿರ್ತಕ್ಕಂಥ ಕ್ವಶನ್ ಪೇಪರ್ ನ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಇದನ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಯಾಕಂದ್ರೆ ಇನ್ನೊಂದ್ ಏನಂತಂದ್ರೆ ನೀವು ಅನಲೈಸ್ ಮಾಡೋದು ಗೊತ್ತಾಯ್ತಂತಂದ್ರೆ ನಿಮ್ಗೆ ಯಾವ ರೀತಿಯ ಚಾಪ್ಟರ್ ಮೇಲೆ ಪ್ರಶ್ನೆಗಳು ಬೀಳ್ತಾವ ಅಂತ ಗೊತ್ತಾಗ್ತದೆ. ನೀವು ಇನ್ನೊಂದ್ ಏನ್ ಕೆಲಸ ಮಾಡ್ಬೇಕಂದ್ರೆ 2012ರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಡಿ ಗ್ರೂಪ್ ನಲ್ಲಿ ನಡೆದಿರ್ತಕ್ಕಂಥ ಎಲ್ಲಾ ಕ್ವಶನ್ ಪೇಪರ್ ಅನ್ನ ಏನ್ ಮಾಡ್ಬೇಕು, ಕಲೆಕ್ಟ್ ಮಾಡ್ಬೇಕು. ಕಲೆಕ್ಟ್ ಮಾಡ್ಕೊಂಡು ಪ್ರತಿಯೊಂದು ಚಾಪ್ಟರ್ ಮೇಲೆ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದಾರ ಅಂತಕ್ಕಂಥದನ್ನ ಶಾರ್ಟ್ ಲಿಸ್ಟ್ ಮಾಡ್ಕೋಬೇಕು. ಅಂದ್ರೆ ಒಂದ್ ಚಾಪ್ಟರ್ ಮೇಲೆ ಎಟ್ಟೆಟ್ ಬಿದ್ದಪ್ಪ ನೀವು ಏನ ಈಗ ನೀವು ಜನರಲ್ ಮ್ಯಾಥಮೆಟಿಕ್ಸ್ ಅಲ್ಲೇ ನೋಡಿದ್ರೆ ಅಂದ್ರೆ ಸರಳೀಕರಿಸಿದ ಮೇಲೆ ಎಷ್ಟು ಕ್ವಶನ್ಗಳು ಬಿದ್ದಿದಾವೆ, ಲಾಭ ನಷ್ಟದ ಮೇಲೆ ಎಷ್ಟು ಕ್ವಶನ್ ಬಿದ್ದಿದಾವೆ, ಕೆಲಸ ಮತ್ತು ದಿನಗಳ ಮೇಲೆ ಎಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ರೀತಿ ಏನಿವೆ ಅಂದ್ರೆ ಎಲ್ಲವನ್ನ ಶಾರ್ಟ್ ಲಿಸ್ಟ್ ಮಾಡ್ತಾ ಹೋದಾಗ ಯಾವುದ್ರ ಮೇಲೆ ಜಾಸ್ತಿ ಪ್ರಶ್ನೆಯನ್ನ ಕೇಳ್ತಾ ಹೋಗಿದಾರ ಅಂತಕ್ಕಂಥದ್ದು ಒಂದು ಐಡಿಯಾ ಬರ್ತದೆ ನಿಮ್ಗ. ಆದ್ದರಿಂದ ನನ್ನ ಸಜೆಷನ್ ಏನಂತಂದ್ರೆ 2012ರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಎಟ್ ಎಕ್ಸಾಮ್ ಆಗಿದಾವಲ್ಲ ಎಲ್ಲ ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡಿ. ಕೇವಲ ಡಿ ಗ್ರೂಪ್ ಅಷ್ಟೇ ಅಲ್ಲ, ಈಗಾಗಲೇ loco pilot question paper exam ಆಗಿದೆ, RPF SI ಆಗಿದೆ, ಟೆಕ್ನಿಷಿಯನ್ ಆಗಿದೆ. ಈ ಎಲ್ಲಾ ಕ್ವಶನ್ ಪೇಪರ್ ಗಳನ್ನ ತಗೊಳ್ರಿ, ಅವೆಲ್ಲವನ್ನ ಕಲೆಕ್ಟ್ ಮಾಡಿ ಏನಂತಂದ್ರೆ ಒಂದ್ 5ರಿಂದ 6 ದಿನ ಓನ್ಲಿ ಕ್ವಶನ್ ಪೇಪರ್ ಅಷ್ಟೇ ನೀವು ಸ್ಟಡಿ ಮಾಡ್ರಿ. ಕ್ವಶನ್ ಪೇಪರ್ ನೋಡ್ರಿ ಅಂತಂದ್ರೆ ಆ ಚಾಪ್ಟರ್ ನೋಡಿದ ತಕ್ಷಣ ಈ ತರ ಈ ಚಾಪ್ಟರ್ ಮೇಲೆ ಇಂಥ ಕ್ವಶನ್ಗಳು ಬೀಳ್ತಪ್ಪ ಅಂತ ನಿಮ್ ತಲಾ ಬಂದ್ಬಿಡ್ಬೇಕ. ಅವಾಗ ನೀವು ಅದನ್ನ ಆ ಚಾಪ್ಟರ್ ನ ನೋಡುವಂತ ದೃಷ್ಟಿಕೋನನೇ ಬೇರೆ ಆಗ್ಬಿಡ್ತದೆ. ಯಾಕಂದ್ರೆ ನಿಮಗ ಅವ್ ಯಾವ ರೀತಿ ಕ್ವಶನ್ ಬೀಳ್ತಾವ ಮೊದಲೇ ಗೊತ್ತೈತಂದ್ರೆ ಚಾಪ್ಟರ್ ನ ಓದುವಾಗ ನಿಮ್ಗ ಎಕ್ಸಾಮ್ಗೆ ಎಷ್ಟು ಬೇಕಂದ್ರೆ ನೀವು ಅದೇ ರೀತಿಯ ಸ್ಮಾರ್ಟ್ ಆಗಿ ಓದ್ತಾ ಹೋಗ್ತೀರಾ ಸ್ನೇಹಿತರೆ. ಹಾಗಾದ್ರೆ ಈ ಎಲ್ಲಾ ಕ್ವಶನ್ ಪೇಪರ್ ಗಳನ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ನನ್ನ ಚಾನಲ್ ಅಲ್ಲಿ ಒಂದು ಏನಂತಂದ್ರೆ ಅಪ್ಲೋಡ್ ಮಾಡಿದೀನಿ. ಈ ಏನಂತಾರೆ ಕ್ವಶನ್ ಪೇಪರ್ ಗಳನ್ನ ಯಾವ ರೀತಿಯ ಡೌನ್ಲೋಡ್ ಮಾಡ್ಕೊಳ್ಳೋದು, ಅದು ಯಾವ ರೀತಿಯ ಡೌನ್ಲೋಡ್ ಮಾಡ್ಕೋಬೇಕು ಮತ್ತೆ ಅದನ್ನ ಯಾವ ರೀತಿ ಅನಲೈಸ್ ಮಾಡ್ಬೇಕಂತ ಒಂದು ವಿಡಿಯೋ ಇದೆ. ಅದನ್ನ ನೀವು ಹೋಗಿ ಚೆಕ್ ಮಾಡಿ ಅದ್ರಲ್ಲಿ ಯಾವ ರೀತಿಯ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದೀನಿ. ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಸರಿಯಾದ ರೀತಿಯಲ್ಲಿ ಎಕ್ಸಾಮ್ ಅನ್ನ ಬರ್ರಿ ಸ್ನೇಹಿತರೆ. ಇಷ್ಟೆಲ್ಲ ಏನಂತಂದ್ರೆ ಒಂದು ಬೇಸಿಕ್ ಲೆವೆಲ್ ನ ಒಂದ್ ಏನಂತಂದ್ರೆ ನಿಮ್ಗೆ ಒಂದು ಎಲಿಜಿಬಿಲಿಟಿ ಬರ್ಲಿಕ್ಕೆ ಅಂದ್ರೆ ಒಂದು ನಿಮ್ಗೆ ಏನಪ್ಪಾ ಒಂದು ಎಕ್ಸಾಮ್ ಪ್ರಿಪರೇಷನ್ ಮಾಡುವಾಗ ಜಸ್ಟ್ ನೀವು ಮೊದಲು ಏನ್ ತಿಳ್ಕೊಂಡಿರ್ಬೇಕಂದ್ರೆ ಏನೆಲ್ಲಾ ಸಿಲೆಬಸ್ ಇದೆ ಮತ್ತೆ ಯಾವ್ಯಾವ ಚಾಪ್ಟರ್ ಮೇಲೆ ಯಾವ್ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ನೀವು ಇಷ್ಟೆಲ್ಲ ಓದ್ರಿ ಅಂತಂದ್ರೆ ನಿಮಗ ಆಲ್ರೆಡಿ ಬಂದ್ಬಿಡ್ತದೆ. ಇದರ ನಂತರ ಏನ್ ಮಾಡ್ಬೇಕಂತಂದ್ರೆ ಇನ್ನ ಯಾವ ರೀತಿ ಶಾರ್ಟ್ ಕಟ್ ಆಗಿ ಎಕ್ಸಾಮ್ ಅಲ್ಲಿ ಬಿಡಿಸುವಂತ ಕಲೆಯನ್ನ ನೀವು ಕಲಿಬೇಕಾಗ್ತದೆ. ಅದಕ್ಕೆ ಏನ್ ಮಾಡ್ರಿ ಅಂತಂದ್ರೆ ಯಾವ್ದಾದ್ರು ಆನ್ಲೈನ್ ಕೋರ್ಸ್ ಅನ್ನ ಹಚ್ಕೊಡ್ರಿ. ಯಾವ್ದಂತ ನಾನು ಹೇಳುದಿಲ್ಲ, ನಿಮಗೆ ನೀವು ಚೆಕ್ ಮಾಡಿ ನೋಡಿ. ನಿಮ್ಗೆ ಒಳ್ಳೆ ಹಿಂದಿ ಬರ್ತಿತ್ತಂದ್ರೆ ಕನ್ನಡದಲ್ಲಿ ಬಿಟ್ಬಿಡ್ರಿ. ಯಾವ್ದಾದ್ರು ಒಳ್ಳೆ ಹಿಂದಿಯಲ್ಲಿ ಒಳ್ಳೊಳ್ಳೆ ಲೆಕ್ಚರರ್ ಸಿಗ್ತಾರೆ, ಅವರಲ್ಲಿ ಒಂದ್ ಸೆಲೆಕ್ಟ್ ಮಾಡ್ಕೊಡ್ರಿ. ಸೆಲೆಕ್ಟ್ ಮಾಡ್ಕೊಂಡು ಒಂದ್ ತಿಂಗಳದು ಅಥವಾ 2 ತಿಂಗಳದು ಕೋರ್ಸ್ ಅನ್ನ ತಗೊಂಡು ಸರಿಯಾಗಿ ಅಭ್ಯಾಸ ಮಾಡಿ. ಅವ್ರಿಗೆ ಏನ್ ಹೇಳ್ತಾರೆ ಅಂದ್ರೆ ಇದೇ ಚಾಪ್ಟರ್ ನ ಹೇಳ್ತಾರೆ, ಆದ್ರೆ ಶಾರ್ಟ್ ಆಗಿ ಯಾವ ರೀತಿಯ ಜಲ್ದಿ ಜಲ್ದಿ ಟಚ್ ಮಾಡಿ ಹೋಗುವಂತ ಶಾರ್ಟ್ ಕಟ್ ಮೆಥಡ್ ಗಳನ್ನ ಹೇಳ್ತಾರೆ. ಅದನ್ನ ನೀವು ಕಲೀರಿ. ಯಾಕಂದ್ರೆ ಆಲ್ರೆಡಿ ನಿಮಗೆ ಸಿಲೆಬಸ್ ಎಲ್ಲ ಗೊತ್ತಿರ್ತದೆ, ಎಲ್ಲಾ ನಾಲೆಜ್ ನಿಮ್ ತಲೆಯಲ್ಲಿ ಇರ್ತದೆ. ಅವ್ರು ಏನಂತಾರೆ ಅವ್ರ ಟಿಪ್ಸ್ ಗಳನ್ನ, ಅವ್ರ ಶಾರ್ಟ್ ಕಟ್ ಮೆಥಡ್ಸ್ ಅನ್ನ ನೀವು ಕಲ್ಕೊಂಡ್ರೆ ಅಂತಂದ್ರೆ ಇನ್ನೂ ಶಾರ್ಪ್ ಆಗ್ತೀರಾ, ಎಕ್ಸಾಮ್ ಅಲ್ಲಿ ಕ್ಲಿಕ್ ಆಗುವಂತ ಚಾನ್ಸಸ್ ತುಂಬಾ ಹೆಚ್ಚಿದಾಗಿರ್ತದೆ ಸ್ನೇಹಿತರೆ. ಇದು ಒಂದು ಮೊದಲಿಗೆ ಯಾರೆಲ್ಲ ಎಕ್ಸಾಮ್ ಬರ್ಲಿಕ್ಕೆ ಹೋಗ್ತಾ ಇದಾರಲ್ಲ ಅವರಿಗೆ ಆ ಒಂದು ಏನಾದ್ರೆ ಒಳ್ಳೆ ರೀತಿಯಿಂದ ದಾರಿನ ತೋರಿಸಬಹುದು. ಮತ್ತೆ ಯಾರೆಲ್ಲ ಇಲ್ಲಿವರೆಗೂ ಎಕ್ಸಾಮ್ ಅನ್ನ ಬರ್ತಿದ್ದಾರೆ ಅವ್ರಿಗೆ ಇನ್ನೊಂದ್ಸಲ ಗೈಡ್ ಅನ್ನ ಕೊಡುವಂತ ವಿಡಿಯೋ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಅಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಈ ಫ್ರೆಂಡ್ಸ್ ಈ ವಿಡಿಯೋ ಯಾರಿಗೆಲ್ಲ ಅವಶ್ಯಕತೆ ಇದೆಯೋ ಅವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ ಸ್ನೇಹಿತರೆ. ನಮಸ್ಕಾರ.